ತೆಗೆದುಕೊಳ್ಳದೇ ಇರ್ತವೆ ಮೈಸೂರು ಬೆಂಗಳೂರಿನಿಂದ ಮೈಸೂರಿನವರೆಗೆ ನಮ್ಮ ಶಕ್ತಿ ಇರ್ತಕ್ಕಂಥದ್ದು ಅಷ್ಟೆಲ್ಲ ಇತ್ತು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಹೋದ ಮೇಲೆ ಸರಿಯಾದ ರೀತಿ ನನಗೆ ನಾವ್ಯಾತಿ ಬೆಂಬಲ ಕೊಡಬೇಕು ರಾಜಕಾರಣ ಮಾಡೋದು ಬೇರೆ ಚುನಾವಣೆಗಳು ಬಂದಾಗ ಬೇರೆ ಹುಟ್ಟಿಗೆ ಇರ್ತಕ್ಕಂಥದ್ದು ಆದರೆ ಇವತ್ತಿನ ಈ ರೀತಿಯ ಕಾರ್ಯಕ್ರಮದಿಂದ ಸಾಧನೆ ಏನು ಮಾಡ್ತೀವಿ ಏನ್ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದು ನನ್ನ ಮನಸ್ಸಿಗೂ ನೋವಾಗಿದೆ ಯಾವ ರೀತಿ ನಡ್ಕೊಂಡಿದ್ದಾರೆ ಇವರು ಈ ಪಾದಯಾತ್ರೆಯನ್ನ ಕಾರ್ಯಕ್ರಮದ ಮುಖ್ಯಸ್ಥರುಗಳನ್ನು ಯಾರು ಮಾಡ್ಕೊಂಡಿದ್ದಾರೆ ಹೂ ಇಸ್ ದಟ್ ಪ್ರೀತಮ್ ಗೌಡ ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡ್ಲಿಕ್ಕೆ ಹೋದಂಥವನ್ನ ಸಭೆ ಕರೆದು ಕೂರಿಸ್ಕೋತಾರೆ ನನ್ನ ಸಭೆ ಕರೀತಾರೆ ನನಗೂ ಸಹಿಸ್ಕೊಳ್ಳಲಿಕ್ಕೆ ಒಂದು ಇತಿಮಿತಿ ಇದೆ ಕಾರಣ ಆ ಪೆಂಟ್ರೈವ್ ಬೀದಿಕ್ಕೆ ಇಂಥವ್ರನ್ನ ನನ್ನನ್ನ ಸಭೆ ಪಕ್ಕದಲ್ಲಿ ಕೂರಿಸ್ಕೊಂಡು ಮೀಟಿಂಗ್ ಮಾಡ್ಲಿಕ್ಕೆ ನಮ್ಮ ಕುಟುಂಬಕ್ಕೆ ವಿಷ ಜೊತೆ ಕೂರಿಸ್ಕೊಂಡು ಇವತ್ತು ಇದಕ್ಕೆ ನಂಬೆ ಮೇಲೆ ಕೇಳ್ತಾರ ಗೊತ್ತಿಲ್ಲ ಅವರಿಗೆ ಅಲ್ಲಿ ಏನೇ ಆಗಿದೆ ಅಂತ ಆಸನದಲ್ಲಿ ಯಾರಿದ ಕಾರಣ ಆಗ್ತದೆ ನೋಡ್ತಾ ಇಲ್ವಾ ಇಷ್ಟೆಲ್ಲ ಕಂಡು ಕಂಡು ನಾವು ಇಂಥ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಪ್ರಕರಣ ಇಟ್ಕೊಂಡು ನಾವು ಪಾದಯಾತ್ರೆ ಮಾಡ್ತಕ್ಕಂಥದ್ದು ಜನಸಾಮಾನ್ಯರ ಮನಸ್ಸಿನಲ್ಲಿ ಏನಾಗ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೇವೆ ಜನರ ಒಂದು ಭಾವನೆಗಳು ಇವತ್ತು ಅವರ ನೋವಿಗೆ ನಾವು ಸ್ಪಂದಿಸಬೇಕಾದಂಥದ್ದೇನಿದೆ ಇಂಥ ಸಂದರ್ಭದಲ್ಲಿ ರಾಜಕೀಯವೇ ನಮಗೆ ಪ್ರಾಮುಖ್ಯ ಅಲ್ಲ ಇವತ್ತು ನಮಗೆ ಹಲವಾರು ಕುಟುಂಬಗಳು ಬೀದಿ ಬಂದಿದ್ದಾವೆ ನೂರಾರು ಹಳ್ಳಿ ಹಳ್ಳಿಗಳು ಉತ್ತರ ಕರ್ನಾಟಕದಲ್ಲಿ ಜಲಾವೃತವಾಗಿವೆ ಇಂಥ ಸಂದರ್ಭದಲ್ಲಿ ನಾವು ಹೊತ್ತಿಸ ಪಾದಯಾತ್ರೆ ಹೋದೆ ಅದು ಯಾರು ಒಮ್ಮಿಟ್ತಾರೋ ಗೊತ್ತಿಲ್ಲ ನಮಗೆ